ನೀನ್ ಬಿಟ್ರೆ ನಮ್ಗೆ ಯಾರು ಇಲ್ಲಪ್ಪ, ಪ್ಲೀಸ್ ಕುಡಿಬೇಡಪ್ಪ. ಹೊಟ್ಟೆ ಹಸಿಗ್ ಸೊತಗಣ್ಣು ಅನ್ಸ್ತೈತಪ್ಪ. ಅಪ್ಪ ನೋಡ್ದೇನಪ್ಪ ಅವ್ರ ಹೆಂಗ್ ಮಾತಾಡ್ತವ್ರೆ.
ಧನ್ಯ ಧನ್ಯ ನಿಂತ್ಕೊ ಧನ್ಯ.
ಕುಡಿಬೇಡ ಕುಡಿಬೇಡ ಅಂತ ಹೇಳ್ತಾ ಇದ್ದೆ, ಕುಡ್ದು ಕುಡ್ದು ಹೆಂಗಾಗಿದ್ಯಾ ನೋಡು.
ಸುಮ್ಮನೆ ಧನ್ಯ,
ಏನು ಸುಮ್ಮಿರೋದು, ಕುಡ್ದು ಕುಡ್ದು ಆಯಪ್ಪನು ಬೀದಿಗೆ ಬಂದ್ಬಿಟ್ಟ, ನಮ್ಮನ್ನು ಬೀದಿಗೆ ತಂದ್ಬಿಟ್ಟ. ಒಂದೊಂದು ತುತ್ಕು ಅಲ್ದಾಡಂಗ್ ಮಾಡ್ಬಿಟ್ಟಲ್ಲಪ್ಪ. ನೀನು ಒಬ್ಬ ಅಪ್ಪನ.
ಕುಡಿಬೇಡ ಕುಡಿಬೇಡ ಅಂತ ಹೇಳ್ದೆ. ನಮ್ಮ ಹೆಡ್ ಮಾಸ್ಟರ್ದು ಕುದ್ದೆ ಸ್ಟ್ರೋಕ್ ಆಗುತ್ತೆ ಅಂತ ಕೇಳ್ದ ನೀನು?
ಎಷ್ಟೋ ಫ್ಯಾಮಿಲಿ ಕುಡ್ದು ಕುಡ್ದು ಹಾಳಾಗೋಗವೆ, ಆದ್ರೆ ನಮ್ದು ಒಂದಪ್ಪ. ನೀನ್ ಕುಡಿಯೋಕ್ ಬಿಟ್ಟಿದ್ರೆ ಅಮ್ಮನ ಉಳ್ಸ್ಕೊಬೋದಾಗಿತ್ತು.
ಇನ್ನು ಕಳ್ಕೊಂಡೆ ನಮ್ಗೆ ಯಾರು ಅವರಪ್ಪ, ಪ್ಲೀಸ್ ಕುಡಿಯೋದ್ ಬಿಡಪ್ಪ.
ಕುಡಿಯೋ ಚಟದಿಂದ ಅಮ್ಮನು ಕಳ್ಕೊಂಡ್ರೆ, ನಿನ್ನೂ ಕಳ್ಕೊಂಡ್ರೆ ನಮ್ಗೆ ಯಾರಪ್ಪ? ನೀನ್ ಬಿಟ್ರೆ ನಮ್ಗೆ ಯಾರು ಇಲ್ಲಪ್ಪ.
ಧನ್ಯ, ತುಂಬಾ ಹೊಟ್ಟೆ ಹಸಿತೈತೆ.
ಅಮ್ಮ ಇದ್ದಿದ್ರೆ ಎಷ್ಟೊತ್ತು ಊಟ ತಿನ್ನಿಸ್ತೈತಲ್ವಣ್ಣ?
ಹೌದಮ್ಮ ಧನ್ಯ, ಅಪ್ಪ ಇದಾರಲ್ಲ ಬಾಕೋಸ್ತಾರೆ. ತುಂಬಾ ಕಾಲ್ ಕೇಳಿಸ್ತಾ ಇದ್ದ ಧನ್ಯ. ಅಪ್ಪ ನಿಂತ್ಕೋಪ್ಪ, ಹೊಟ್ಟೆ ಹಸಿತೈತೆ. ಅಪ್ಪ ನಿಂತ್ಕೋಪ್ಪ, ಅಪ್ಪ ನಿಂತ್ಕೋ.
ದೇವಸ್ಥಾನ ಹತ್ರ ಕೊಡಿಸ್ತೀನಿ ಬಾರೋ. ನಂಗೆ ಕುಡಿಯೋಕ್ಕಿಲ್ಲ, ಈ ನನ್ನ ಮಕ್ಕಳದೊಂದು ಕಾಟ.
ಧನ್ಯ ಧನ್ಯ, ಅಪ್ಪಂಗ್ ನಡಿಯಕ್ಕಾಯ್ತಲ್ಲ, ಈ ಕೋಲ್ ಕೊಡೋಣ, ಅವಾಗ ನಡಿಯಕ್ಕಾಗುತ್ತೆ.
ಆ
ಹ್ಮ್ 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 ಹ್ಮ್.
ಅಪ್ಪ ಅಪ್ಪ ಅಪ್ಪ,
ಅಪ್ಪ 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 ಏನಾಯ್ತಪ್ಪ? ಅಪ್ಪ ಅಪ್ಪ ಏನಾಯ್ತಪ್ಪ? ಏನಾಯ್ತಪ್ಪ? ಅಪ್ಪ ಏನಾಯ್ತಪ್ಪ? ಅಪ್ಪ ರಕ್ತ ಬರ್ತಾಯ್ತಲ್ಲಪ್ಪ. ಸತಿ ಹೇಳಿದೀವಿ ಈಚೆ ಹೋದಾಗ ಕೋಲ್ ಎತ್ಕೊಂಡು ಓಡಾಡು ಅಂತ. ತಗೋ ಕೋಳು.
ಸರಿ ಇಲ್ಲಿ ಬಾರೋ, ಸರಿ ಕುತ್ಕೊಳ್ಳೋ. ಯಾರಾದ್ರೂ ಬಂದು ಏನನ್ನ ಕೊಡ್ತಾರೆ, ಎತ್ಕೊಂಡೋಗಿ ತಿನ್ನೋರಂತೆ. ಮಗ ಮಗ ಏನನ್ನ ಕೊಡ್ರು
ಏನು ಕಾಸಾ?
ಕಾಸು.
ಇಂದ ತಗೋ.
ಏಯ್, ಕಾಸು ಯಾಕ್ ಕೊಡ್ತಾ ಇದೀಯಾ?
ಏ ಪರವಾಗಿಲ್ಲ ಬಾ.
ನಿಂತ್ಕೊಳ್ಳ. ಯಾಕೋ ಭಿಕ್ಷೆ ಹಾಕಿದ್ದು?
ಮಕ್ಳು ಬೇರೆ ಅವೇ, ನೋಡಿದ್ರೆ ಬೇಜಾರಾಗುತ್ತೆ, ಅದಕ್ಕೆ ಆಗ್ತೆ ಬಾರೋ.
ಭಿಕ್ಷೆ ಹಾಕಿದ ತಕ್ಷಣ ಬಿಲ್ಡಿಂಗ್ ಕಟ್ಬಿಟ್ರ ಮತ್ತೆ ಭಿಕ್ಷೆನೆ ಬೇಡದವ್ರು.
ಇಲ್ಲಿ ಬಿಡ.
ಮಕ್ಕಳಿಗೆ ಭಿಕ್ಷೆ ಕೊಟ್ರೆ ಲೈಫ್ ಲಾಂಗ್ ಅದನ್ನೇ ಮಾಡ್ತಾರೆ, ಕೆಲಸ ಮಾಡಲ್ಲ. ಅರ್ಥ ಆಯ್ತಾ?
ಹೌದಲ್ವಾ?
ಅವರಪ್ಪನು ಮಕ್ಕಳನ್ನ ಇಟ್ಕೊಂಡು ಭಿಕ್ಷೆ ಬೇಡ್ತಾವನೆ. ಏನಾದ್ರೂ ಕಾಮನ್ ಸೆನ್ಸ್ ಆಯ್ತಾ ಅವ್ರಪ್ಪನಿಗೆ? ಬಾ, ನಾನು ಏನಾದ್ರೂ ಟೈಮ್ ನೋಡ್ಕೊಂಡು ಹೆಲ್ಪ್ ಮಾಡ್ತೀನಿ. ದೊಡ್ಡದಾಗಿ ಹೆಲ್ಪ್ ಮಾಡೋಣ ಬಾ.
ಆಯ್ತು ನಡಿಯೋ. ಅಪ್ಪ ನೋಡ್ದೇನಪ್ಪ ಅವ್ರ ಹೆಂಗ್ ಮಾತಾಡ್ತವ್ರೆ.
ಧನ್ಯ ಧನ್ಯ ನಿಂತ್ಕೋ ಧನ್ಯ.
ಕುಡಿಬೇಡ ಕುಡಿಬೇಡ ಅಂತ ಹೇಳ್ತಾ ಇದ್ದೆ, ಕುಡ್ದು ಕುಡ್ದು ಹೆಂಗಾಗಿದ್ಯಾ ನೋಡು.
ಸುಮ್ಮನೆ ಇದ್ದನ್ಯಾ?
ಏನು ಸುಮ್ಮಿರೋದು, ಕುಡ್ದು ಕುಡ್ದು ಆಯಪ್ಪನ ಬೀದಿಗೆ ಬಂದ್ಬಿಟ್ಟ, ನಮ್ಮನ್ನು ಬೀದಿಗೆ ತಂದ್ಬಿಟ್ಟ. ಒಂದೊಂದು ತುತ್ಕು ಅಳ್ದಾಡಂಗ್ ಮಾಡ್ಬಿಟ್ಟಲ್ಲಪ್ಪ. ನೀನು ಒಬ್ಬ ಅಪ್ಪನ.
ಕುಡಿಬೇಡ ಕುಡಿಬೇಡ ಅಂತ ಹೇಳ್ದೆ, ನಮ್ಮ ಹೆಡ್ ಮಾಸ್ಟರ್ದು ಕುದ್ದೆ ಸ್ಟಾಕ್ ಆಗುತ್ತೆ ಅಂತ ಕೇಳ್ದ ನೀನು?
ಎಷ್ಟೋ ಫ್ಯಾಮಿಲಿ ಕುಡ್ದು ಕುಡ್ದು ಹಾಳಾಗೋಗವೆ, ಆದ್ರೆ ನಮ್ದು ಒಂದಪ್ಪ. ನೀನ್ ಕುಡಿಯೋಕ್ ಬಿಟ್ಟಿದ್ರೆ ಅಮ್ಮನ ಉಳಿಸ್ಕೊಬೋದಾಗಿತ್ತು.
ಇನ್ನು ಕಳ್ಕೊಂಡೆ ನಮ್ಗೆ ಯಾರಪ್ಪ, ಪ್ಲೀಸ್ ಕುಡಿಯೋದ್ ಬಿಡಪ್ಪ.
ಕುಡಿಯೋ ಚಟದಿಂದ ಅಮ್ಮನು ಕಳ್ಕೊಂಡ್ರೆ ನಿನ್ನೂ ಕಳ್ಕೊಂಡ್ರೆ ನಮ್ಗೆ ಯಾರಪ್ಪ? ನೀನ್ ಬಿಟ್ರೆ ನಮ್ಗೆ ಯಾರು ಇಲ್ಲಪ್ಪ, ಪ್ಲೀಸ್ ಕುಡಿಬೇಡಪ್ಪ. ಹೊಟ್ಟೆ ಹಸಿಗ್ ಸೊತಗಣ್ಣು ಅನ್ಸ್ತೈತಪ್ಪ.
ನೀನ್ ಕುಡಿಯೋ ಚಟದಿಂದ ಅಮ್ಮನ್ ಕಳ್ಕೊಂಡೆ, ನಿನ್ನೂ ಕಳ್ಕೊಂಡೆ, ನಮ್ಗೆ ಯಾರಪ್ಪ, ಪ್ಲೀಸ್ ಕುಡಿಯೋದ್ ಬಿಡಪ್ಪ.
ಸರಿ ಮಗ, ಇನ್ಮೇಲೆ ಯಾವತ್ತೂ ನಾನು ಕುಡಿಯಲ್ಲ ಮಗ. ಕುಡಿಯೋದು ಬಿಟ್ಬಿಡ್ತೀನಿ ಧನ್ಯ. ಕುಡಿಯಲ್ಲ ಧ್ರುವ, ಎಲ್ಲ ಧ್ರುವ. ಇನ್ಮೇಲೆ ಏನಾದರೂ ಕೆಲಸ ಮಾಡ್ತೀನಿ. ನೀವು ಸ್ಕೂಲ್ಗೆ ಹೋಗ್ರಿ, ನಾಳೆಯಿಂದ ನಾನೇ ಕೆಲಸ ಮಾಡ್ತೀನಿ. ಕುಡಿಯಲ್ಲ, ಭಿಕ್ಷೆ ಬೇಡಲ್ಲ.
ಸರಿ ಬಾಪ ಹೋಗೋಣ.
ಬಾಪ ಹೋಗೋಣ.
ಬಾಪ ಬಾ, ಕೋಲ್ ತಗೋ ಬಾ, ಬಾ ಎದೋಳು ಬಾಪ ಹೋಗೋಣ ಬಾ, ನಿಧಾನ ಬಾಪ.
ಕುಡಿತ ದಿಂದ ಆಳದ ಸಂಸಾರಗಳೆಗೆ ಈ ಕಿರುಚಿತ್ರ ಸಮರ್ಪಣೆ. ಇಂತಿ ನಿಮ್ಮ ಚಿರಂಜೀವಿ.
ಏ ನಿಂತ್ಕೊಳ್ಳೋ ಧ್ರುವ, ಅಪ್ಪ ಕರೀತಾ ಸ್ಕೂಲ್ಗೆ ಹೋಗೋಣ.
ಸೈಕಲ್ ಕೊರ್ಸಕ್ಕೆ ಹೋಗ್ತಾ ಇಲ್ಲ, ಹುಟ್ಟಿಸ್ಬಿಟ್ಟವ್ರೆ. ಯಾಕೆ ಹುಟ್ಟಿಸ್ಬೇಕಾಗಿತ್ತು? ಏ ಹೋಗೆ, ನನ್ ಫ್ರೆಂಡ್ಸ್ ಮುಂದೆ ಎಲ್ಲ ನನ್ ಮಾನ ಮರ್ಯಾದೆ ಹೋಗುತ್ತೆ. ನನ್ ಸೈಕಲ್ ಕೊಡಿಸ್ತಾ ಮಾತಾಡೋ ಸ್ಕೂಲ್ಗೆ ಹೋಗೋದು.
ನಿಂತ್ಕೊಳ್ಳೋ ಧ್ರುವ, ಏನೋ ಮಾತ್ ಕೇಳು.
ಏ ಹೋಗೆ,
ಅಪ್ಪ ಬೇಜಾರ್ ಮಾಡ್ಕೊಂತೈತ್, ನಿಂತ್ಕೊಳ್ಳೋ.
ಏ ಹೋಗೆ, ಇವಳೊಬ್ಳು. ಏ ಹೋಗೆ.
ನಿಂತ್ಕೊಳ್ಳೋ ಧ್ರುವ, ನಿಂತ್ಕೊಳ್ಳೋ. ಅಪ್ಪ ಅಪ್ಪ ಬರ್ತಾವ್ರ ಹಿಂದೆಗಡೆ ನಿಂತ್ಕೊಳ್ಳ.
ಏ ಹೋಗೆ.
ಏಯ್ ನಿಂತ್ಕೊಳ್ಳ ಧ್ರುವ. ಎಷ್ಟು ಕೊಬ್ಬು ನೋಡಿ ನನ್ನ ಮಗನಿಗೆ, ನಿಂತ್ಕೊ ಅಂದ್ರು ನಿಂತ್ಕೊಂತ ಇಲ್ಲ. ಏಯ್ ನಿಂತ್ಕೊಳ್ಳ.
ಒಂದ್ ಸೈಕಲ್ ಕೊಡ್ಸಕ್ ಹೋಗ್ತಾ ಇಲ್ಲ ಅಂದ್ಮೇಲೆ ನಾನು ಯಾಕೆ ಹುಟ್ಟಿಸ್ಬೇಕಾಗಿತ್ತು? ಅಮ್ಮ
ಮಗ ಅಂತ ಪ್ರೀತಿಯಿಂದ ಸಾಕಿದ್ದಕ್ಕೆ ಒಳ್ಳೆ ಗೌರವ ಕೊಟ್ಟೆ ಕಣೋ ನೀನು.
ಹೋಗಿ ನಾನು ಹೋಗ್ತೀನಿ.
ನಿಂತ್ಕೊಳ್ಳೋದ್ರು ವಾಪಂಗ್ ನನ್ ಮಗ್ನೆ.
ಅಮ್ಮ ಅಮ್ಮ ನನ್ನ ಹೊಡಿತೀಯ?
ಏ ನಿಲ್ಸಲೇ, ಅಪ್ಪ ಅಮ್ಮ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಜೀವನ ಅಂದ್ರೆ ಏನ್ ಅನ್ಕೊಂಡಿದ್ಯಾ?
ನಿಂಗೂ ಗೊತ್ತಾ?
ಬಾರ ನೋಡ್ತೀನಿ, ಬಾರ ಅಲ್ಲಿ ನೋಡ ಅಲ್ಲಿ. ಅವ್ರ ಅಮ್ಮಂಗ್ ಹುಷಾರಿಲ್ದಿರ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಂತ ಕೆಲ್ಸ ಮಾಡ್ತಾವ್ ನೋಡ ಅಲ್ಲಿ. ಬಾ, ಇನ್ನ ಜೀವನ ಅಂದ್ರೆ ಏನಂತ ನೋಡ್ಸ್ತೀನಿ. ಏನ್ ಗೊತ್ತಾ? ನೋಡ, ಅವಣ್ಣ ಬುಕ್ಸ್ಗೋಸ್ಕರ ಬಾಟ್ಲಿ ಹತ್ಕೊಂಡು ಮಾರ್ಕೊಂತವ್ನೆ. ನೀನು ವಿಜಯ ಹಿಂಗೆ ಸಾಕೊಳ್ಬೇಕಾ? ನೋಡ್ ಕಲಿತಂಗ್ ನನ್ ಮಗ್ನೆ. ಥೂ, ಇನ್ನೂ ಇಷ್ಟ ಅಲ್ಲ, ಇನ್ನ ತುಂಬಾ ಐತೆ, ಬಾ ನೋಡ್ಸ್ತೀನಿ. ನೋಡ ಆ ಮಕ್ಳನ್ನ, ಅವರೆಲ್ಲ ಯಾರು ಅನ್ಕೊಂಡಿದ್ಯ? ಅನಾಥ ಮಕ್ಳು. ಅವ್ರ ಬಗ್ಗೆ ನಿಂಗ್ ಗೊತ್ತಾ ನಿಂಗೆ? ಬಾ ಹೇಳ್ತೀನಿ.
ಅವ್ರ ಬಗ್ಗೆ ತಿಳ್ಕೊಂಡು ನಂಗೆ ನಂಬೇಕು ಬಿಡ.
ಎಷ್ಟೋ ಜನ ಮಕ್ಳಿಗೆ ತಿನ್ನಕ್ ಊಟನೇ ಇಲ್ಲ, ನಿನಗೆ ಬೇಕಾಗಿದ್ ಮಾಡ್ಸ್ಕೊಂಡ್ ತಿಂತೀಯ, ಹಂಗೆ ಇಟ್ಟವ್ ನಮ್ಮಪ್ಪ. ಆ ಅನಾಥ ಮಕ್ಳು ನೋಡ್ದಲ್ವೇನಾ? ಯಾರಾದ್ರೂ ಬಂದು ಊಟ ಕೊಡ್ತಾರೇನೋ ಅಂತ ಕಾಯ್ತಾ ಇರ್ತಾರೆ.
ಹೌದಾ ಧನ್ಯ?
ನಮ್ಮಪ್ಪ ಕಷ್ಟನ ಸುಖನ ಚೆನ್ನಾಗ್ ನೋಡ್ಕೊಂತಾವ್ರೆ, ಅದಕ್ಕಿನ್ನ ಇನ್ನೇನ್ ಬೇಕಾ?
ಅಮ್ಮ ಹೌದಾ ಧನ್ಯ? ಸಾರಿ.
ಆದ್ರೆ ನಮ್ ದೇವ್ರು ತಂದೆ ತಾಯಿ ಇಟ್ಟವ್ರೆ, ಖುಷಿ ಪಡೋ.
ಹಾಳ ಸೈಕಲ್ಗೋಸ್ಕರ ಅಪ್ಪು ನನ್ ಬದ್ ಮಾತನ್ಬಿಟ್ಟೆ ಧನ್ಯ.
ಇಷ್ಟು ಆದ್ಮೇಲೆ ನಿಂಗ್ ಸೈಕಲ್ ಬೇಕು ಅಂದ್ರೆ ನನ್ ಹುಂಡಿಲ್ ಸಾವಿರ ರೂಪಾಯಿ ಐತೆ, ಕಾಲ್ ಚೆನ್ನ ಐತೆ, ತಗೋ.
ಹ್ಞೂ ಧನ್ಯ, ನಾನ್ ತಪ್ಪು ಮಾಡಿಬಿಟ್ಟೆ. ನಮ್ಮ ಅಪ್ಪಂಗೆ ಏನೇನೋ ಬೈದ್ಬಿಟ್ಟೆ. ನಮ್ಮ ಅಪ್ಪನ್ ಸಾರಿ ಕೇಳ್ಬೇಕು ಧನ್ಯ, ಬಾ ಹೋಗೋಣ.
ಏ ನಾನು ಬರ್ತೀನಿ, ನಿಂತ್ಕೊಳ್ಳ.
ಅಪ್ಪ ನಿಂತ್ಕೋ ಅಪ್ಪ, ಅಪ್ಪ ನಿಂತ್ಕೋ ಅಪ್ಪ, ಅಪ್ಪ ಅಪ್ಪ ನಿಂತ್ಕೋ ಅಪ್ಪ, ಅಪ್ಪ ಸಾರಿ ಅಪ್ಪ, ಅಪ್ಪ ಸಾರಿ ಅಪ್ಪ, ಅಪ್ಪ ಸಾರಿ ಅಪ್ಪ, ಅಪ್ಪ ನಿಂತ್ಕೋ ಅಪ್ಪ, ನಾನು ತಪ್ಪು ಮಾಡ್ಬಿಟ್ಟೆ, ಸಾರಿ ಅಪ್ಪ. ಅಪ್ಪ ಅಪ್ಪ ತಪ್ಪಾಯ್ತಪ್ಪ, ನಾನು ಇನ್ಯಾವತ್ತೂ ಸೈಕಲ್ ಕೇಳಲ್ಲಪ್ಪ, ನಾನು ಸ್ಕೂಲ್ ನಡ್ಕೊಂಡು ಹೋಗ್ತೀನಪ್ಪ.
ನೀನ್ ಯಾಕೋ ನಡ್ಕೊಂಡು ಹೋಗ್ಬೇಕು? ನಿನಗೆ ಸೈಕಲ್ ಕೊಡ್ಸೋವರೆಗೂ ನಾನೇ ನಿನ್ ಸೈಕಲ್.
ಬಾರೋ.
ಯಾಕಕ್ಕ ಹಂಗೊಡಿತಾ ಇದ್ದೀರಾ?
ನಿನಗೆ ನಿನಗೆ ಯಾಕ ಆ ದೇವ್ರ ಹತ್ರ ಅದೆಷ್ಟ್ ಬೇಡ್ಕೊಂಡು ಗಂಡ್ ಮಗು ಹುಟ್ಲಿ ಅಂತ, ಈ ಪೀಡೆ ಹುಟ್ಬಿಡ್ತು ನನ್ಗೆ ಹೆಣ್ಮಗು ಆಗಿ.
ಹೆಣ್ಮಗು ಅಂದ್ರೆ ಅಷ್ಟೊಂದ್ ಹಿಂಸೆನಾ? ಯಾಕಕ್ಕ ಸಾಕ್ತ್ರಿ? ಹುಟ್ಟಿ ತಕ್ಷಣ ಕತ್ತಿಟ್ಕೊಂಡ್ ಸಾಯಿಸ್ಬೇಕಾಗಿತ್ತು.
ಏನ್ ಮಾಡೋದು, ಹೊಟ್ಟೆಲ್ಲಿರುವಾಗೆ ಗೊತ್ತಾಗಿದ್ರೆ ಸಾಯಿಸ್ಬಿಡ್ಬೋದಾಗಿತ್ತು. ಹುಟ್ಟದ್ಮೇಲೆ ಗೊತ್ತಾಯ್ತಲ್ಲ, ಸಾಯ್ಸಕ್ಕೂ ಆಗ್ತಾ ಇಲ್ಲ, ಬಿಡಕ್ಕೂ ಆಗ್ತಿಲ್ಲ, ಸಾಯ್ತಾ ಇದೀನಿ ಇವಳು ಇಟ್ಕೊಂಡು.
ನೀನು ಒಂದ್ ಹೆಣ್ಣಾಗಿ ಹಿಂಗೆಲ್ಲ ಮಾತಾಡ್ತೀಯ ಅಕ್ಕ, ನಿಂಗೊಂದ್ ದೊಡ್ಡ ನಮಸ್ಕಾರ. ಹೋಗಕ್ಕ. ಹೇ ಧ್ರುವ, ಹೆಣ್ಮಕ್ಳು ಅಂದ್ರೆ ಎಲ್ಲಾರು ಯಾಕೋ ಹಿಂಗಾಡ್ತಾ ಇದೆ?
ಏ ಏನಾಯ್ತು ಧನ್ಯ? ಏನಾಯ್ತು ಧನ್ಯ? ಏನಾಯ್ತು ಧನ್ಯ? ಧನ್ಯ ಏನಾಯ್ತು?
ಏನಿಲ್ಲ ಬಿಡು, ಇದೆಲ್ಲ ಯಾ ನೋವು.
ಮತ್ತೇನು?
ಅಪ್ಪ ಕರ್ಕೊಂಡೋಗಿ ನನ್ನ ಹಾಸ್ಟೆಲ್ ಬಿಟ್ಬಿಡ್ತಾರಲ್ಲ, ಅದೇ ನಂಗೆ ನೋವು.
ಅಪ್ಪಂಗೆ ಹೇಳ್ತೀನಿ ತೆಂಗಿನ ಇಲ್ಲೇ ಎಸ್ಕೊಡೋಣ ಅಂತ, ನೀನ್ ಸುಮ್ಮನೆ ಇರು.
ಅಪ್ಪಂಗೆ ಗಂಡ್ ಮಕ್ಳು ಅಂತೆ ಬಾಯಿಗೆ ನೀರ್ ಹಾಕೋದು.
ಯಾಕೆ? ಅಪ್ಪ ಬತ್ತವ್ರೆ, ನಾನು ಹೇಳ್ತೀನಿ ಬಾ, ಸುಮ್ಮನೆ ಇರು.
ಧನ್ಯ ಧನ್ಯ, ಹಾಸ್ಟೆಲ್ಗೆ ಹೋಗುವಂತೆ ಬಾ, ಮಾವ ಬತ್ತಾವ್ರೆ, ಕರ್ಕೊಂಡು ಹೋಗ್ಬಿಡ್ತಾರೆ.
ಧನ್ಯ ನಾವ್ ಇಲ್ಲೇ ಎಸ್ಬೋದಲ್ಲ ಅಪ್ಪ?
ಹೆಣ್ಣು ಮಕ್ಳು ನಮ್ಗೆ ಆಗ್ ಬರಲ್ಲ, ಸುಮ್ಮನಿರೋ.
ಪ್ಲೀಸ್ ಅಪ್ಪ,
ಹೆಣ್ಣು ಮಕ್ಳು ನಮ್ಗೆ ಆಗ್ ಬರಲ್ಲ. ಅವಳ ಹಾಸ್ಟೆಲಲ್ಲಿ ನೀನೊಬ್ಬ ಸಾಕು, ನೀನೊಬ್ಬ ಮನೇಲಿರು.
ಧನ್ಯ ನಾವ್ ಇಲ್ಲೇ ಎಕ್ಕೊಡೋಣಪ್ಪ.
ಹೇಳಿದ್ ಮಾತ್ ಕೇಳು, ಸುಮ್ಮನೆ ನನಗೆ ಬಿ ಪಿ ರೈಸ್ ಮಾಡ್ಬೇಡ. ಮಾವ ಬತ್ತಾವನೆ, ಕರ್ಕೊಂಡೋಗಿ ಹಾಸ್ಟೆಲ್ ಬಿಡ್ತಾನೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು, ಸುಮ್ಮನೆ ಟೆನ್ಷನ್ ಕೊಡ್ಬೇಡ.
ಅಪ್ಪ, ಹೆಣ್ಮಗು ಬೇಡ ಅಂದ್ಮೇಲೆ ಹುಟ್ಟಿ ತಕ್ಷಣ ಒಂಚೂರು ಹಾಲಲ್ಲಿ ವಿಷ ಕೊಟ್ಬಿಡ್ಬೇಕಾಗಿತ್ತು. ಅಪ್ಪ ಅಮ್ಮನ ಜೊತೆಲಿ ಇರ್ಬೇಕಂತ ಆಸೆ ಆಗುತ್ತೆ, ನೀನ್ ನೋಡ್ದೆ ಕರ್ಕೊಂಡೋಗಿ ಹಾಸ್ಟೆಲ್ ಹಾಕ್ತೀಯ. ಎಲ್ಲಾರು ಅಣ್ಣನ ಜೊತೆ ಆಟ ಆಡ್ತಾರೆ, ನಂಗೆ ಅನ್ನ ಇದ್ರು ಇಲ್ದಿರಂಗ್ ಮಾಡ್ಬಿಟ್ರಲ್ಲಪ್ಪ. ಮದ್ವೆ ಆದ್ಮೇಲೆ ಆಗಲ್ಲ, ಅಣ್ಣನ ಜೊತೆ ಆಟ ಆಡ್ಕೊಂಡಿರ್ತೀನಿ, ಮುಂದೆ ಅಂತೂ ಆಗಲ್ಲ ಅಪ್ಪ, ಪ್ಲೀಸ್ ಅಪ್ಪ.
ಅವಳೆಲ್ಲ ನಿಜ ಅಲ್ವಪ್ಪ? ಮದ್ವೆ ಆದ್ಮೇಲೆ ಅವಳ್ದೊಂದ್ ದಾರಿ ನಂದೊಂದ್ ದಾರಿ. ಅಪ್ಪ ಅಪ್ಪ ಮಾವ ಬರ್ತಾನಪ್ಪ, ಪ್ಲೀಸ್ ಅಪ್ಪ ಕಳ್ಸ್ಬೇಡಪ್ಪ, ಪ್ಲೀಸ್ ಅಪ್ಪ. ಹೇಳಪ್ಪ, ಮಾವನ್ ಕರ್ಕೊಂಡು ಹೋಗ್ಬಿಡ ಅಂತ. ಮಾಮ ಹೇಳ್ ಮಾಮ.
ಹೆಣ್ಮಕ್ಳಂದ್ರೆ ಯಾಕಮ್ಮ ನಿಂಗೆ ಅಷ್ಟೊಂದು ಬೇಜಾರು? ದೊಡ್ಡವನ್ ಮನೆ ಚಿಕ್ಕವನ್ ಮನೆ ಹಾಸ್ಟ್ಲಂತ ಬಿಟ್ಟು ಸಾಕ್ತಾ ಇದೆ ಅವಳನ್ನ.
ಹೆಣ್ಮಕ್ಳು ಏನು ಪಾಪ ಮಾಡಿಲ್ಲಪ್ಪ, ನನ್ನ ನಿನ್ ಜೊತೆ ಇಟ್ಕೋಪ್ಪ. ನಿನ್ ಕಾಲ್ ಬೀಳ್ತೀನಪ್ಪ, ಕಳ್ಸ್ಬೇಡಪ್ಪ.
ಹೆಣ್ಮಕ್ಳಂದ್ರೆ ಯಾಕಮ್ಮ ಅಷ್ಟು ಬೇಜಾರು ನಿಂಗೆ?
ಅಪ್ಪ ಕಾಲ್ ಬೀಳ್ತಾಳಪ್ಪ, ಪ್ಲೀಸ್ ಅಪ್ಪ ಕೇಳಪ್ಪ, ನಾನು ಕಾಲಿಗೆ ಬಿದ್ಬಿಡ್ತೀನಪ್ಪ. ಅಪ್ಪ ಅಪ್ಪ ಜಟ ಇಕ್ಕೊಡೋಣಪ್ಪ.
ಅವಳು ಇರೋದೊಂದು ಇಪ್ಪತ್ತೈದು ವರ್ಷ, ನಮ್ಮ ಜೊತೆನೆ ಖುಷಿಯಾಗಿರ್ಲಿ ಬಿಡು ಮಾವ.
ಅಪ್ಪ ಅವಳು ಹೇಳೋ ಮತ್ ಕೇಳಪ್ಪ ಒಂದ್ಸಲಿ ಪ್ಲೀಸ್ ಅಪ್ಪ.
ಕಳ್ಕೊಂಡ್ಮೇಲೆ ಮಕ್ಕಳು ನಿನ್ ಕರುಣೆನೇ ಇಲ್ಲ ಮಾವ, ನೀನೇ ಬಿಟ್ಕೋ ಹಾಸ್ಟ್ಲಿಗೆ, ನಾನು ಬಿಡಲ್ಲ, ನಾನು ಹೋಗ್ತೀನಿ ಹೋಗು.
ಅಪ್ಪ ಹೆಣ್ಮಗ್ಳು ಬೇಡ ಅಂದ್ಮೇಲೆ ಹುಟ್ಟು ಶೇಷನ ಒಂಚೂರು ಹಾಲಲ್ಲಿ ವಿಷ ಕೊಟ್ಬಿಡ್ಬೇಕಾಗಿತ್ತು.
ನಮ್ಮಮ್ಮನ್ ಕೈ ರುಚಿ ನೋಡಿಯ, ಅಮೃತ ಇದ್ದಂಗಿರುತ್ತೆ. ಕಬಾಬ್ ಮಾಡೋರೆ, ಚಿಕನ್ ಮಾಡೋರೆ, ಬಿರಿಯಾನಿ ಮಾಡೋರೆ, ಚಪಾತಿ ಮಾಡೋರೆ, ಎಗ್ ರೈಸ್ ಮಾಡೋರೆ. ಬಾ ತಿನ್ನಯ್ಯ, ಬಾ ಬಾ.
ಏ ಬೇಡ, ನಮ್ಮ ಅಪ್ಪ ಬಂದು ತಿನ್ಸ್ತಾರೆ.
ಅಮ್ಮ ಇದ್ದಿದ್ರೆ ಅಮ್ಮನ್ ಕೈ ತುತ್ ಬೆಲೆ ಗೊತ್ತಾಯ್ತಾಯ್ತು. ನಿಂಗ ಅಮ್ಮನೇ ಇಲ್ಲ ಅಲ್ಲ, ಅಮ್ಮನ್ ಕೈ ತುತ್ ಬೆಲೆ ಹೆಂಗ್ ಗೊತ್ತಾಗುತ್ತೆ? ಬಂದಬ್ಬ ಇದ್ದರು ನಂಗೇನು.
ನಂಗೂ ಅಮ್ಮ ಇದ್ದಿದ್ರೆ ಕೈ ತುತ್ತು ತಿನ್ಸ್ತಾ ಇದ್ಲೇನು.
ಅಮ್ಮನ ಮಡಿಲು. ಅಮ್ಮನ ಮಡಿಲು ಅಂದ್ರೆ ತಾಯಿಯ ಮಡಿಲು, ತಾಯಿಯ ತೊಡೆ, ತಾಯಿಯ ಸುರಕ್ಷತೆಯನ್ನು ಸೂಚಿಸುತ್ತದೆ. ಈ ಪೂರ್ತಿ ಕಿರುಚಿತ್ರವನ್ನು ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸಿ.
ಧನ್ಯ ಧನ್ಯ ಯಾಕೆ ಲೇಟು? ನಮ್ಮಮ್ಮ ಅವಾಗೇ ಕರ್ಕೊಂಬಂದ್ಲು. ಯಾಕೂ ಇಲ್ಲ. ಹ್ಞೂ, ನಿಮ್ಮಮ್ಮ ಇಲ್ಲಲ್ಲ ಕರ್ಕೊಂಬರಕ್ಕೆ. ಅಮ್ಮ ಇಲ್ಲ. ನಂಗೂ ಅಮ್ಮ ಇದ್ದಿದ್ರೆ ಸ್ಕೂಲಿಂದ ಕರ್ಕೊಂಡ್ ಬರ್ತಾ ಇದ್ಲು.
ಬನ್ನಿ, ಏನ್ ಮಾಡ್ತಾ ಇದ್ಯಾ?
ಅಪ್ಪನ್ ಕಾಯ್ತಾ ಇದ್ದೀನಿ.
ಯಾಕಿನ್ನು ನಿಮ್ಮಪ್ಪ ಬರ್ಲಿಲ್ವಾ?
ಇಲ್ಲ ಕಣ.
ಧನ್ಯ ಹೆಂಗೈತಿದು?
ಹ್ಮ್, ಚೆನ್ನಾಗೈತೆ.
ಹಾ ಧನ್ಯ, ಇವತ್ ಸ್ಕೂಲಲ್ಲಿ ಅಮ್ಮನ ಮಡಿಲು ಡ್ರಾಯಿಂಗ್ ಕಾಂಪಿಟಿಷನ್ ಇತ್ತಲ್ಲ, ನೀನ್ ಮಾಡ್ದಾ? ಸಾರಿ ಸಾರಿ, ನಿಂಗ ಅಮ್ಮನೇ ಇಲ್ಲ ಅಲ್ವಾ?
ಅಮ್ಮ ಇಲ್ಲ.
ನಿಂಗ ಅಮ್ಮನ್ ಬಗ್ಗೆ ಏನ್ ಗೊತ್ತಿತ್ತೈತೆ ಡ್ರಾಯಿಂಗ್ ಮಾಡಕ್ಕೆ? ಸಾರಿ, ನಿನ್ ಕೇಳಿ ತಪ್ಪು ಮಾಡ್ಬಿಟ್ಟೆ, ನಾನ್ ಬರ್ತೀನಿ.
ಅಮ್ಮ ಇಲ್ಲ.
ಧನ್ಯಾ, ಧನ್ಯಾ, ಧನ್ಯ ಎಲ್ಲಿದ್ಯಮ್ಮ? ಧನ್ಯಾ, ಧನ್ಯಾ.
ಧನ್ಯ, ಏನಮ್ಮ ಇದು?
ನಂಗಮ್ಮ ಬೇಕಪ್ಪ.
ಅಮ್ಮ ಇಲ್ಲಮ್ಮ, ದೇವ್ರ ಹತ್ರ ಹೋಗಿದ್ದಾರೆ, ದೇವ್ರ ಹತ್ರ ಇದ್ದಾರೆ.
ಹಾಗಾದ್ರೆ ನನ್ನ ದೇವ್ರ ಹತ್ರ ಕಳ್ಸ್ಬಿಡಪ್ಪ.
ಏನ್ ಧನ್ಯ, ದೊಡ್ಡ ದೊಡ್ಡ ಅಂತೆಲ್ಲ ಮಾತಾಡ್ತೀಯಲ್ಲಮ್ಮ, ದೇವ್ರ ಕರುಣೆ ಇಲ್ಲಮ್ಮ.
ಅಮ್ಮನಿಲ್ಲದೆ ನೋವು ಕಷ್ಟಗಳನ್ನು ಅನುಭವಿಸುತ್ತಿರುವ ಮಕ್ಕಳಿಗೆ ಈ ಕಿರುಚಿತ್ರ ಸಮರ್ಪಣೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂತಿ ನಿಮ್ಮ ಚಿರಂಜೀವಿ.